ನಾನು ಹೇಗೆ ಬದುಕುಳಿದೆ ಎಂಬುದು ನನಗೆ ಗೊತ್ತಿಲ್ಲ ಒಂದು ಕ್ಷಣ ನಾನು ಸತ್ತೆ ಅಂದುಕೊಂಡಿದ್ದೆ ಆದರೆ ಕಣ್ಣು ತೆರೆದಾಗ ನಾನು ಜೀವಂತವಾಗಿದ್ದೆ ಇದು ಅಹಮದಾಬಾದ್ ನಲ್ಲಿ ನಡೆದ ಭೀಕರ ವಿಮಾನ ಅಪಘಾತದಲ್ಲಿ ಬದುಕುಳಿದ ಏಕೈಕ ವ್ಯಕ್ತಿ ರಮೇಶ್ ವಿಶ್ವಾಸ್ ಕುಮಾರ್ ಬಿಚ್ಚಿಟ್ಟ ರೋಚಕ ಕೊನೆ ಕ್ಷಣದ ಅನುಭವ ವಿಮಾನದಲ್ಲಿದ್ದ ಇನ್ನೂರ ನಲವತ್ತೆರಡು ಮಂದಿಯಲ್ಲಿ ಇನ್ನೂರ ನಲವತ್ತೊಂದು ಜನ ಸಾವನ್ನಪ್ಪಿದ್ದು ರಮೇಶ್ ವಿಶ್ವಾಸ್ ಕುಮಾರ್ ಮಾತ್ರ ಪವಾಡ ಸದೃಶ್ಯ ಎಂಬಂತೆ ಬದುಕು ಉಳಿದಿದ್ದಾರೆ ಈಗ ಅಹಮದಾಬಾದ್ ನ ಸಿವಿಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರಮೇಶ್ ವಿಶ್ವಾಸ್ ಕುಮಾರ್ ತಮ್ಮ ರೋಚಕ ಅನುಭವವನ್ನು ಬಿಚ್ಚಿಟ್ಟಿದ್ದಾರೆ ಮೋದಿ ಭೇಟಿ ಬಳಿಕ ದೂರದರ್ಶನದ ಜೊತೆ ಮಾತನಾಡಿದ ಅವರು ವಿಮಾನದಲ್ಲಿ ಕೊನೆ ಕ್ಷಣದಲ್ಲಿ ಏನೆಲ್ಲ ಆಯಿತು ಎಂಬುದನ್ನ ಪಿನ್ ಟು ಪಿನ್ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ ಹೌದು ಅಹಮದಾಬಾದ್ ವಿಮಾನ ಪತನವಾಗಿ ವಿಮಾನದಲ್ಲಿದ್ದ ಹಾಗೂ ವಿಮಾನ ಬಿದ್ದ ಸ್ಥಳದಲ್ಲಿದ್ದ ಮೆಡಿಕಲ್ ಹಾಸ್ಟೆಲ್ನಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ದುರ್ಮಣವನ್ನ ಅಪ್ಪಿದ್ರು ಆದರೆ ಪವಾಡ ಸದೃಶ ಎಂಬಂತೆ ನಲವತ್ತು ವರ್ಷದ ಬ್ರಿಟಿಷ್ ಇಂಡಿಯನ್ ರಮೇಶ್ ವಿಶ್ವಾಸ್ ಕುಮಾರ್ ಸಾವನ್ನ ಗೆದ್ದು ಮೃತ್ಯುಂಜಯ ಎನಿಸಿಕೊಂಡಿದ್ದಾರೆ ಇವರನ್ನ ನ ಸಿವಿಲ್ ಆಸ್ಪತ್ರೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭೇಟಿಯಾಗಿ ಕೊನೆಯ ಕ್ಷಣದಲ್ಲಿ ಏನೆಲ್ಲ ಆಯಿತು ಹೇಗಿದ್ದೀರಿ ಅಂತ ಆರೋಗ್ಯವನ್ನ ವಿಚಾರಿಸಿದ್ದಾರೆ ಬಳಿಕ ದೂರದರ್ಶನ ಜೊತೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ ಕೊಂಡಿದ್ದು ನಾನು ಹೇಗೆ ಬದುಕಿದೆ ಎಂಬುದು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ನಾನು ಹೇಗೆ ಬದುಕಿದೆ ಎಂಬುದು ಗೊತ್ತಾಗ್ತಿಲ್ಲ ಸತ್ತೆ ಅಂದುಕೊಂಡಿದ್ದೆ ಕಣ್ಣು ಬಿಟ್ಟಾಗ ಬದುಕಿದ್ದೆ ವಿಮಾನದಲ್ಲಿ ಕೊನೆ ಕ್ಷಣದಲ್ಲಿ ಆದ ಭಯಾನಕ ಅನುಭವವನ್ನ ಬಿಚ್ಚಿಟ್ಟಿರುವ ರಮೇಶ್ ಕುಮಾರ್ ನಾನು ವಿಮಾನದಿಂದ ಹೇಗೆ ಜೀವಂತವಾಗಿ ಹೊರಬಂದೆ ಎಂಬುದು ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಅಂದಿದ್ದಾರೆ ಒಂದು ಕ್ಷಣ ನಾನು ಸತ್ತೆ ಅಂತ ಅಂದುಕೊಂಡಿದ್ದೆ ಕಣ್ಣು ಮುಚ್ಚಿದ್ದೆ ಆದ್ರೆ ಕಣ್ಣು ತೆರೆದಾಗ ನಾನು ಜೀವಂತವಾಗಿದ್ದೆ ತಕ್ಷಣ ನನ್ನ ಸೀಟ್ ಬೆಲ್ಟ್ ಬಿಚ್ಚಿ ಅಲ್ಲಿಂದ ಹೊರಬಂದೆ ನನ್ನ ಕಣ್ಣು ತೆರೆ ಗಗನ ಅಕ್ಕಪಕ್ಕ ಕೂತಿದ್ದವರೆಲ್ಲ ಪ್ರಾಣ ಬಿಟ್ರು ಅಂದಿದ್ದಾರೆ ರಮೇಶ್ ಅವರು ವಿಮಾನದ ಹನ್ನೊಂದು ಎ ಸೀಟ್ ನಲ್ಲಿ ಕುಳಿತಿದ್ರು ತುರ್ತು ನಿರ್ಗಮನ ದ್ವಾರ ಪಕ್ಕದಲ್ಲೇ ಇತ್ತು ವಿಮಾನವು ಹಾಸ್ಟೆಲ್ಗೆ ಅಪ್ಪಳಿಸಿದಾಗ ಎಮರ್ಜೆನ್ಸಿ ಡೋರ್ ಎಕ್ಸಿಟ್ ಕಿತ್ತು ಬಂದಿದೆ ಈ ಹಿನ್ನೆಲೆ ರಮೇಶ್ ಕುಳಿತಿದ್ದ ಸೀಟು ಹೊರಗಡೆ ಬಿದ್ದು ರಮೇಶ್ ಕುಮಾರ್ ಬದುಕಿದ್ದಾರೆ ಅಂತ ಹೇಳಲಾಗಿದೆ ನೀವು ಹಾಸ್ಟೆಲ್ ಮೇಲೆ ಬಿದ್ರ ಅಂತ ಕೇಳಿದಾಗ ಅವರು ಇಲ್ಲ ನಾನು ನೆಲಕ್ಕೆ ಬಹಳ ಸಮೀಪದಲ್ಲಿದ್ದೆ ಮಹಡಿಯಲ್ಲಿ ಜಾಗವಿತ್ತು ಹಾಗಾಗಿ ನಾನು ಅಲ್ಲಿಂದ ಹೊರಬಂದೆ ಎದುರು ಕಟ್ಟಡದ ಗೋಡೆ ಹತ್ತಿ ಅಲ್ಲಿಂದ ನಾನು ಹೊರಬಂದೆ ಮರುಕ್ಷಣವೇ ನನಗೆ ಗೊತ್ತಾಯಿತು ಆ ಕಡೆಯಿಂದ ಮತ್ಯಾರು ಹೊರಬರಲ್ಲ ಎಂಬುದು ಕೆಲವೇ ಕ್ಷಣಗಳಲ್ಲಿ ಬೆಂಕಿ ಹೊತ್ತಿಕೊಂಡಿದ್ದು ನನ್ನ ಕಣ್ಣುದರೆ ಇಬ್ಬರು ಗಗನಸಕಿಯರು ಅಂಕಲ್ ಆಂಟಿ ಸಾವನ್ನಪ್ಪಿದ್ರು ಅಂತ ಭಯಾನಕ ಅನುಭವಗಳನ್ನ ಬಿಚ್ಚಿಟ್ಟು ಗದ್ಗದಿತರಾದರು ಸ್ಫೋಟದ ವೇಳೆ ನನ್ನ ಕೈಗೂ ಕೂಡ ಬೆಂಕಿ ತಗುಲಿತ್ತು ಹೊರ ಬಂದ ಬಳಿಕ ಆಂಬುಲೆನ್ಸ್ ನಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಬಂದರು ಅಂತ ರಮೇಶ್ ತಾವು ಸಾವಿಗೆದಿದ್ದನ್ನ ಹೇಳಿದ್ದಾರೆ ಅವರ ವಿಡಿಯೋ ಒಂದು ಗುರುವಾರ ಭಾರಿ ವೈರಲ್ ಆಗಿದೆ ಟೇಕ್ ಆಫ್ ಆಗಿ ಹತ್ತು ಸೆಕೆಂಡ್ಗೆ ದೋಷ ವಿಮಾನದಲ್ಲಿ ಗ್ರೀನ್ ವೈಟ್ ಲೈಟ್ ಆನ್ ಆಫ್ ಇನ್ನು ಅಪಘಾತ ಹೇಗೆ ಸಂಭವಿಸಿತು ಅಂತ ಕೇಳಿದಾಗ ಟೇಕ್ ಆಫ್ ಆಗಿ ಒಂದು ನಿಮಿಷದಲ್ಲಿ ವಿಮಾನ ಪತನವಾಗಿದೆ ಟೇಕ್ ಆಫ್ ಆಗಿ ಹತ್ತು ಸೆಕೆಂಡ್ ನಲ್ಲಿಯೇ ವಿಮಾನ ಸ್ಟಕ್ ಆಯಿತು ಮರುಕ್ಷಣವೇ ವಿಮಾನದ ಒಳಗಡೆ ಹಸಿರು ಮತ್ತು ಬಿಳಿ ಲೈಟ್ಗಳು ಆನ್ ಆದ್ವು ಆಗ ಪೈಲಟ್ ಗಳು ವಿಮಾನವನ್ನ ಮೇಲಕ್ಕೆತ್ತಲು ಪ್ರಯತ್ನಿಸಿದ್ರು ಆದ್ರೆ ವಿಮಾನ ಮೇಲಕ್ಕೆ ಹೋಗುವ ಬದಲು ಅದು ಕಟ್ಟಡಕ್ಕೆ ಹೋಗಿ ಅಪ್ಪಳಿಸಿತ್ತು ಅಂತ ರಮೇಶ್ ತಮ್ಮ ಭಯಾನಕ ಅನುಭವವನ್ನ ಬಿಚ್ಚಿಟ್ಟಿದ್ದಾರೆ ಗುರುವಾರ ಮಧ್ಯಾಹ್ನ ಒಂದು ಮೂವತ್ತೆಂಟಕ್ಕೆ ಟೇಕ್ ಆಫ್ ಆದ ವಿಮಾನ ಏರ್ಪೋರ್ಟ್ ನಿಂದ ಅನತಿ ದೂರದಲ್ಲಿದ್ದ ಹಾಸ್ಟೆಲ್ ಮೇಲೆ ಹೋಗಿ ಇದರಿಂದ ಇದರಿಂದ ನಲ್ಲಿದ್ದ ಇಪ್ಪತ್ನಾಲ್ಕು ಮಂದಿ ವಿದ್ಯಾರ್ಥಿಗಳು ಕೂಡ ದುರ್ಮರಣವನ್ನಾಪಿದ್ದು ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವ ನಿರೀಕ್ಷೆಯಿದೆ ಒಟ್ಟಿನಲ್ಲಿ ಭೀಕರ ವಿಮಾನ ದುರಂತದಲ್ಲಿ ರಮೇಶ್ ವಿಶ್ವಾಸ್ ಕುಮಾರ್ ಬದುಕುಳಿದಿರುವುದು ಪವಾಡವೇ ಸರಿ ಇನ್ನೂರ ನಲವತ್ತೆರಡು ಮಂದಿಯಲ್ಲಿ ಇನ್ನೂರ ನಲವತ್ತೊಂದು ಮಂದಿ ಸಾವನ್ನಪ್ಪಿ ರಮೇಶ್ ಮಾತ್ರ ಜೀವಂತವಾಗಿ ಎದ್ದು ಬಂದಿರುವುದನ್ನು ನೋಡಿದರೆ ಆತ ನಿಜಕ್ಕೂ ಮೃತ್ಯುಂಜಯನೇ ಸರಿ